ಎಲ್ಲರಿಗೂ ನಮಸ್ತೆ. ನಾನಿವತ್ತು ಬಸಳೆ ಮತ್ತು ಹಸಿ ತೊಗರೆಕಾಳು ಹಾಕಿ ಅಂಬಟ್ ಮಾಡ್ತೇನೆ. ಹೇಗೆ ಮಾಡೋದೆಂದು ತೋರಿಸಿಕೊಡ್ತೇನೆ, ಬನ್ನಿ. ಒಣಮೆಣಸು ಎಷ್ಟು ತಗೊಂಡಿದೆ, 3 ಚಿಕ್ಕದು, ಒಂದು 6 ದೊಡ್ಡದು. ಇದು ಹುರ್ಕೊಂಡಿದೆ. ಆಮೇಲೆ ಮೆಂತೆ ಒಂದು 4-5 ಕಾಳು ಮೆಂತೆ ಹುರ್ಕೊಂಡಿದ್ದೆ. ಕಾಯಿ 2 ಮುಷ್ಟಿ, ಸಣ್ಣದು ಹುಣಸೆಹಣ್ಣು, ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಅರಿತೆ, ಇಲ್ದಿದ್ರೆ ಬೇಯಿಸೋತ್ತಿಗೆ ಹಾಕ್ತೆ. ಈ ಮೆಂತೆ ಯಾಕೆ ಹಾಕೋದಂದರೆ ಇದು ಹಸಿ ತೊಗರಿ ಕಾಳಲ್ಲ, ಆದ್ದರಿಂದ ಮೆಂತೆ ಬೇಕತ್ತ, ಪರಿಮಳವೂ ಅತ್ತ, ಸ್ವಲ್ಪ ವಾಯು ಕಸ ಅಂತ್ರಲ್ಲ ಅದಕ್ಕೂ ಅಡ್ಜಸ್ಟ್ ಆಗ್ತಿದ್ದ. ಆಮೇಲೆ ಹಸಿ ತೊಗರಿ ಬದಲು ಪಪ್ಪಾಯು ಹಾಕ್ತಾರೆ, ಪಪ್ಳಿಕಾಯಿ ಅಂತ್ರಲ್ಲ ಅದು ಸಹ. ಪಪ್ಳಿಕಾಯಿ ಹಾಕೋದಿದ್ರೆ ಮೆಂತಿ ಬೇಡ. ತೊಳೆದಿಟ್ಕೊಂಡಿದ್ದೆ ತೊಗರಿ, ಸೇರಿಸ್ತಾ ಇದ್ದೇನೆ. ಬಸಳೆ ದಂಟ ಹೆಚ್ಚಿಟ್ಕೊಂಡಿದ್ದೆ. ಬೇಯ್ಲಿದು ಸೊಪ್ಪು ಸೇರಿಸ್ತೇನೆ. ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ. ರುಬ್ಬುವಾಗ ಆಗ ಹಾಕಿಲ್ಲ, ಈಗ ಹಾಕ್ತೇನೆ ಅರಿಶಿನ, ಉಪ್ಪು, ಒಂದು 5 ನಿಮಿಷ ಬೇಯಲಿ. ಬೆಲ್ಲ ಸೇರಿಸ್ಕೊಳ್ತೇನೆ, ಇಷ್ಟು ಸಾಕು. ಬೆಂದಿದೆ ತೊಗರಿಕಾಳು, ಬೆಂದಿದೆ ನೋಡಿ. ದಂಟಾಗಲಿ ಸೊಪ್ಪಾಗಲಿ. ಮಸಾಲೆ ಸೇರಿಸ್ತೇನೆ. ಎಷ್ಟು ಬೇಕಷ್ಟು ನೀರು ಸೇರಿಸಿ ಹದ ಮಾಡ್ಕೊಳ್ಬೇಕು. ಉಪ್ಪು ಕಣ್ಕಂಡು ಹಾಕೊಂಡ್ರಾಯ್ತು. ಒಂದು ಕುದಿ ಬರಲಿ, ಆಮೇಲೆ ಉಪ್ಪು ಇಷ್ಟು ಸೇರಿಸ್ಕಂತೆ. ರುಚಿಗೆ ತಕ್ಕಷ್ಟು ಸೇರಿಸ್ಕಣಿ ಆಯಿತಾ ನೀವು. ನಾನು ಮೊದಲೇ ಹಾಕಿದ್ದೆ ಸ್ವಲ್ಪ. ಇದು ಕುದಿಲಿ. ತೆಂಗಿನೆಣ್ಣೆ ಇದೆ, ಈರುಳ್ಳಿ, ಇದು ಸ್ವಲ್ಪ ಕೆಂಪಗಾಗಬೇಕಾಯ್ತಾ. ಇದು ಕುದ್ದು ಸಾಕ, ಬಂದ್ ಮಾಡ್ತೆ. ಈಗ ಸ್ವಲ್ಪ ಉಪ್ಪು ಹಾಕೊಂಡ್ರೆ ಬೇಗ ಕೆಂಪಾಗ್ತಂಬ ಹಾಕಂತೆ. ಬಸಳೆ ತೊಗರೆಕಾಳಿನ ಅಂಬಟ ರೆಡಿಯಾಗಿದೆ. ಒಳ್ಳೇದು ಬಂದಿದೆ ನೋಡಿ, ಖಂಡಿತ ಮಾಡಿ. ಇದು ಹೇಗೆ ಟೇಸ್ಟ್ ಬಂದಿದೆ ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ನನ್ನ ಈ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಆಗದಿದ್ದವರು ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಶೇರ್ ಮಾಡಿ.